ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಯೋಜನಾ ಮಿತ್ರ ಚಾನಲ್ಗೆ ಸ್ವಾಗತ. ಸರ್ಕಾರದಿಂದ ಬರ್ತಿದೆ ಗುಡ್ ನ್ಯೂಸ್. ಎಷ್ಟೋ ಜನರು ಕಾಯ್ತಾ ಇರುವ ಈ ಒಂದು ಪಿಂಚಣಿ ಯೋಜನೆಯನ್ನು ಪ್ರತಿಯೊಬ್ಬರೂ ಕೂಡ ಪಡೆದುಕೊಳ್ಳಬಹುದು. ಅರವತ್ತು ವರ್ಷದ ನಂತರ ಐದು ಸಾವಿರ ರೂಪಾಯಿವರೆಗೂ ನೀವು ಪಿಂಚಣಿ ಪಡೆಯುವ ಅವಕಾಶವನ್ನು ಕಲ್ಪಿಸಿಕೊಳ್ಳಬಹುದು. ಹೌದು ಸ್ನೇಹಿತರೆ, ಇದು ನಿಮ್ಮ ಕೈಯಲ್ಲಿದೆ. ನೀವೇ ಈ ಒಂದು ಪಿಂಚಣಿ ಅವಕಾಶಕ್ಕಾಗಿ ಅರ್ಜಿ ಹಾಕದಿದ್ದರೆ ನಿಮಗೆ ಖಂಡಿತವಾಗಿಯೂ ವೃದ್ಧಾಪ್ಯದಲ್ಲಿ ಈ ಯೋಜನೆಯ ಹಣ ನಿಮ್ಮ ಖಾತೆಗೆ ಬರುವುದಿಲ್ಲ. ಬೇಗ ಅರ್ಜಿಯನ್ನು ಸಲ್ಲಿಸಿ. ವೃದ್ಧಾಪ್ಯದಲ್ಲಿ ಕುಟುಂಬಕ್ಕೆ ಭಾರವಾಗದೆ ಸ್ವಂತ ಹಣದ ಮೇಲೆ ಬದುಕು ಒಂದು ಭರವಸೆಯನ್ನು ನೀಡಿದೆ ಈ ಒಂದು ಯೋಜನೆ. ಈ ಒಂದು ಯೋಜನೆ ಪ್ರತಿಯೊಬ್ಬರ ಜೀವನದಲ್ಲಿ ಬೆಳಕು ತರಲಿದೆ. ಹೌದು ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಇಲ್ಲಿ ಇವಾಗ ವಯಸ್ಸಿದ್ದಾಗ ಪ್ರತಿ ಜನರು ಕೂಡ ದುಡಿಯುತ್ತಾರೆ ಮತ್ತು ಹಾಗೆಯೇ ಅವರ ಮನೆಯವರು ಕೂಡ ಅವರಿಗೆ ಬೆಂಬಲ ನೀಡುತ್ತಾರೆ. ಆದರೆ ವಯಸ್ಸು ಮುಗಿದಾಗ ಅವರಿಗೆ ಈ ಒಂದು ಪಿಂಚಣಿ ಸಿಗುವ ಒಂದು ಭರವಸೆ ಇದ್ದಾಗ ಅವರ ಜೀವನ ಎಷ್ಟೋ ಆದಾಯವನ್ನು ಕಲ್ಪಿಸಿಕೊಳ್ಳಬಹುದು. ಅವರ ಒಂದು ಜೀವನವನ್ನು ಅವರೇ ನೋಡಿಕೊಳ್ಳಬಹುದು. ಹೌದು ಸ್ನೇಹಿತರೆ, ಅದಕ್ಕೋಸ್ಕರ ಸರ್ಕಾರದಿಂದ ಈ ಒಂದು ಪಿಂಚಣಿ ಯೋಜನೆಯನ್ನು ಜಾರಿಗೆ ತಂದಿದೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅವಕಾಶವನ್ನು ಕಲ್ಪಿಸಿದೆ. ಯಾರ್ಯಾರಿಗೆಲ್ಲ ಈ ಒಂದು ಯೋಜನೆ ಸಿಗುತ್ತಾ ಇದೆ ಮತ್ತು ಎಷ್ಟು ಹಣ ಸಿಗುತ್ತಿದೆ, ಈ ಒಂದು ಹಣವನ್ನು ಪಡೆದುಕೊಳ್ಳುವುದಕ್ಕೆ, ಹೌದು ಸ್ನೇಹಿತರೆ, ಈ ಒಂದು ಪಿಂಚಣಿಯನ್ನು ಪಡೆದುಕೊಳ್ಳಬೇಕೆಂದ್ರೆ ಅರ್ಹತೆ ಏನಿರಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ಮಾಹಿತಿ ಪ್ರಮುಖವಾಗಿರುವ ಕಾರಣಗಳಿಂದ ನಾನು ಈ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಿ ನೋಡಬೇಡಿ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ಸ್ನೇಹಿತರೆ, ಈ ಒಂದು ಪಿಂಚಣಿ ಯಾವುದು ಅಂದ್ರೆ ಅಟಲ್ ಪಿಂಚಣಿ ಯೋಜನೆಯಾಗಿದೆ. ಭಾರತದ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗಾಗಿ ಸರ್ಕಾರದಿಂದ ಎರಡು ಸಾವಿರದ ಹದಿನೈದರಲ್ಲಿ ಆರಂಭಗೊಂಡ ಪಿಂಚಣಿಯಾಗಿದೆ. ಈ ಒಂದು ಯೋಜನೆಯು ಪ್ರತಿ ಜನರಿಗೂ ಕೂಡ ಅವಕಾಶವನ್ನು ಕಲ್ಪಿಸಿದೆ. ಅರವತ್ತು ವರ್ಷ ವಯಸ್ಸಾದ ನಂತರ ಸರ್ಕಾರಿ ಖಾತರಿ ನೀಡುವ ಒಂದು ಮಾಸಿಕ ಪಿಂಚಣಿ ಇದಾಗಿದೆ. ಪಿಂಚಣಿಯ ಮೊತ್ತ ಎಷ್ಟಿರುತ್ತದೆ ಅಂದ್ರೆ ಒಂದು ಸಾವಿರದಿಂದ ಐದು ಸಾವಿರ ರೂಪಾಯಿವರೆಗೂ ಕೂಡ ನೀವು ಪಿಂಚಣಿ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಯಾರ್ಯಾರು ಅರ್ಹರು ಅಂತ ನೋಡೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಹಾಗೂ ಯಾರೂ ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಪ್ರತಿ ಜನರಿಗೂ ಕೂಡ ಈ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ಅದಕ್ಕೋಸ್ಕರ ತಿಳಿಸ್ತಾ ಇದ್ದೇನೆ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಿಮಗೂ ಈ ಒಂದು ಯೋಜನೆಯನ್ನು ಬಳಸಿಕೊಳ್ಳಿ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ತಿಂಗಳಿಗೆ ಐದು ಸಾವಿರ ರೂಪಾಯಿ ಪಿಂಚಣಿಯನ್ನು ಪಡೆದುಕೊಳ್ಳಬೇಕೆಂದ್ರೆ ಯಾವ ರೀತಿ ಹೂಡಿಕೆ ಮಾಡಬೇಕು ಅಂದ್ರೆ, ನೀವೇನಾದ್ರೂ ಹದಿನೆಂಟು ವರ್ಷದಲ್ಲಿ ಸೇರ್ತೀರಾ, ನಾನು ಸೇರಿದ್ದಾರೆ, ತಿಂಗಳಿಗೆ ಕೇವಲ ಎರಡು ನೂರ ಹತ್ತು ರೂಪಾಯಿ ಮಾತ್ರ ಕಟ್ಟಬೇಕಾಗುತ್ತದೆ. ಅರವತ್ತು ವರ್ಷದ ನಂತರ ನೀವು ಐದು ಸಾವಿರ ರೂಪಾಯಿ ಪಿಂಚಣಿಯನ್ನು ಪಡೆದುಕೊಳ್ಳುತ್ತೀರಾ. ಮತ್ತೆ ಸ್ನೇಹಿತರೆ, ನಮಗೀಗಾಗಲೇ ಮೂವತ್ತೆರಡು ವರ್ಷ ಆಗಿದೆ, ಹದಿನೆಂಟು ವರ್ಷ ಏನಿಲ್ಲ, ಮೂವತ್ತೆರಡು ವರ್ಷವಾಗಿದೆ, ಈ ಒಂದು ಯೋಜನೆ ನಮಗೆ ಸಿಗುತ್ತದೆ ಅಂತ ಕೇಳೋರಿಗೆ, ಹೌದು ಸ್ನೇಹಿತರೆ, ಇಲ್ಲಿ ಮೂವತ್ತೆರಡು ವರ್ಷ ಆದವರಿಗೂ ಸೇರುತ್ತದೆ.
ತಿಂಗಳಿಗೆ ಆರುನೂರ ಎಂಬತ್ತೊಂಬತ್ತು ರೂಪಾಯಿ ನೀವು ಕಟ್ಟಬೇಕಾಗುತ್ತದೆ. ಆದ ನಂತರ ನಿಮಗೆ ಅರವತ್ತು ವರ್ಷ ಆದ ನಂತರ ಐದು ಸಾವಿರ ರೂಪಾಯಿ ಪಿಂಚಣಿಯನ್ನು ನಿಮಗೆ ನೀಡಲಾಗುತ್ತದೆ. ಇದಾಗಿದೆ ಸ್ನೇಹಿತರೆ, ಈ ಒಂದು ಮಾಸಿಕ ಪಿಂಚಣಿ ನಿಮಗಾಗಿದೆ. ಪ್ರತಿಯೊಬ್ಬರೂ ಕೂಡ ಈ ಒಂದು ಪಿಂಚಣಿ ಅವಕಾಶವನ್ನು ಕಲ್ಪಿಸಲಾಗಿದೆ. ನೀವು ಎಷ್ಟು ಹಣವನ್ನು ಕಡೀರೋ ಅಷ್ಟು ಹಣವನ್ನು ಕೂಡ ಸರ್ಕಾರ ನಿಮಗೆ ಸೇರಿಸಿ ನೀಡಲಾಗುತ್ತದೆ. ಸರ್ಕಾರದಿಂದ ಕೊಡುವ ಈ ಒಂದು ಯೋಜನೆಯನ್ನು ನೋಡುವುದಾದರೆ ಸ್ನೇಹಿತರೆ, ಇಲ್ಲಿ ಸರ್ಕಾರ ಕೂಡ ನಿಮಗೆ ಸಹಾಯ ಮಾಡಲಾಗ್ತಾ ಇದೆ. ಪ್ರತಿ ವರ್ಷ ಗರಿಷ್ಠ ಒಂದು ಸಾವಿರ ರೂಪಾಯಿಯನ್ನು ಕೂಡ ನಿಮಗೆ ನೀಡಲಾಗುತ್ತದೆ. ಅಥವಾ ನೀವು ಒಂದು ವರ್ಷದಲ್ಲಿ ಎಷ್ಟು ಹಣವನ್ನು ಕಟ್ಟುತ್ತೀರಾ ಅಷ್ಟು ಹಣವನ್ನು ಕೂಡ ನಿಮಗೆ ಫಿಫ್ಟಿ ಪರ್ಸೆಂಟ್ ಅಷ್ಟು ಹೆಚ್ಚು ಮಾಡಿ ನಿಮಗೆ ನೀಡಲಾಗುತ್ತದೆ. ಈ ಒಂದು ಹಣವನ್ನು ನಿಮಗೆ ಪಿಂಚಣಿಯಾಗಿ ನಿಮಗೆ ಒಂದು ಮುಪ್ಪಿನ ಸಮಯದಲ್ಲಿ ಈ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ನಿಮಗೆ ಈ ಒಂದು ಹಣವನ್ನು ನೀಡಲಾಗ್ತಾ ಇದೆ. ಸ್ನೇಹಿತರೆ, ಇಲ್ಲಿ ಅರ್ಜಿ ಹಾಕಬೇಕೆಂದ್ರೆ ಏನೆಲ್ಲ ಅರ್ಹತೆ ಇರಬೇಕೆಂದ್ರೆ ಹದಿನೆಂಟು ವರ್ಷದಿಂದ ನಲವತ್ತು ವರ್ಷದ ಒಳಗಿರಬೇಕು ಮತ್ತು ಭಾರತೀಯ ನಾಗರಿಕರೇ ಆಗಿರಬೇಕು. ಜಿಎಸ್ಟಿ ಕಟ್ ಮಾಡಿರಲ್ಲ ಅಂಥವರಿಗೆ ಇಲ್ಲಿ ಅವಕಾಶವಿರುವುದಿಲ್ಲ. ಕನಿಷ್ಠ ಇಪ್ಪತ್ತು ವರ್ಷಗಳ ಕಾಲ ಕೊಡುಗೆ ನೀಡಬೇಕು. ಬ್ಯಾಂಕ್ ಅಕೌಂಟ್ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಕಡ್ಡಾಯವಾಗಿ ಆಗಿರಬೇಕು ಅಂತ ಕೂಡ ತಿಳಿಸಲಾಗುತ್ತದೆ. ಇದಕ್ಕೆ ಯಾರ್ಯಾರೆಲ್ಲ ಅರ್ಹರು ಅಂತ ನೋಡೋದಾದರೆ ರೈತರು ಮತ್ತು ಕೂಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ವಾಹನ ಚಾಲಕರು, ಬೀದಿ ವ್ಯಾಪಾರಿಗಳು ಮತ್ತು ಅಂಗಡಿ ನಿರ್ಮಾಣಕರು, ಮನೆ ಕೆಲಸ ಮಾಡುವವರು, ಎಲೆಕ್ಟ್ರಿಷಿಯನ್ ಆಗಿರಬಹುದು ಮತ್ತು ಮೆಕ್ಯಾನಿಕ್ ಆಗಿರಬಹುದು, ಟೈಲರ್ ಆಗಿರಬಹುದು ಮತ್ತು ಬಾರ್ಬರ್ ಅಂತಾರಲ್ಲ ಅಂತವರು ಕೂಡ ಇಲ್ಲಿ ಅವಕಾಶವನ್ನು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಬೇಗ ಬೇಗ ಅರ್ಜಿ ಸಲ್ಲಿಸಿ ಈ ಒಂದು ಅವಕಾಶವನ್ನು ಪಡೆದುಕೊಳ್ಳಿ. ಈಗ ನಿಮಗ ದುಡಿಯೋ ಶಕ್ತಿ ಇರುತ್ತದೆ, ಹಣವನ್ನು ಕಟ್ಟಿ ಇಲ್ಲಿ ಅವಕಾಶವನ್ನು ಸರ್ಕಾರದಿಂದ ನೀಡಲಾಗ್ತಾ ಇದೆ. ಈ ಒಂದು ಹಣವನ್ನು ಕಟ್ಟಿ ನಿಮಗೆ ಅರವತ್ತು ವರ್ಷ ಆದ ನಂತರ ಐದು ಸಾವಿರ ರೂಪಾಯಿವರೆಗೂ ಪಿಂಚಣಿ ಒಂದು ತಿಂಗಳಿಗೆ ಸಿಗುತ್ತದೆ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ. ಸ್ನೇಹಿತರೆ, ನೀವು ಅರ್ಜಿ ಹಾಕಬೇಕೆಂದ್ರೆ ಆನ್ಲೈನ್ ಮೂಲಕ ನೀವು ಅರ್ಜಿ ಹಾಕಬೇಕಾಗುತ್ತದೆ. ಬ್ಯಾಂಕ್ನಲ್ಲಿ ಅಥವಾ ಪೋಸ್ಟ್ ಆಫೀಸ್ನಲ್ಲಿ ಮತ್ತು ಕೆನರಾ ಬ್ಯಾಂಕ್ನಲ್ಲಿ, ಕರ್ನಾಟಕ ಬ್ಯಾಂಕ್ನಲ್ಲಿ ಕೂಡ ನೀವು ಅರ್ಜಿಯನ್ನು ಹಾಕಬೇಕಾಗುತ್ತದೆ. ಸ್ನೇಹಿತರೆ, ಈ ದಾಖಲೆಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಆಧಾರ್ ಕಾರ್ಡ್ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಇರಬೇಕು ಮತ್ತು ಫೋನ್ ನಂಬರ್ ಕೂಡ ಬೇಕು. ಫೋಟೋ ಐಡಿ ಕೂಡ ಬೇಕಾಗುತ್ತದೆ. ಒಂದು ಫಾರ್ಮ್ ಅನ್ನು ಕೊಡ್ತಾರೆ, ಅದನ್ನು ಭರ್ತಿ ಮಾಡಿ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಿ ಅಲ್ಲಿ ಬ್ಯಾಂಕ್ನಲ್ಲಿ ಅರ್ಜಿಯನ್ನು ಹಾಕಬೇಕಾಗುತ್ತದೆ. ಸ್ನೇಹಿತರೆ, ಏಳು ದಿನದಲ್ಲಿ ನೋಂದಣಿಯಾಗುತ್ತದೆ. ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಹಾಕಿ. ಅರ್ಜಿ ಹಾಕಿದ ಏಳು ದಿನದಲ್ಲಿ ಅಪ್ಲೈ ಆಗುತ್ತದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಅರ್ಜಿಯನ್ನು ಹಾಕಿ ಅವಕಾಶವನ್ನು ಕಲ್ಪಿಸಿಕೊಳ್ಳಿ. ಅರವತ್ತು ವರ್ಷ ಪೂರ್ತಿಯಾದ ಮೇಲೆ ನಿಮಗೆ ಕೊಡುಗೆ ನಿಲ್ಲಿಸಲಾಗುತ್ತದೆ. ಅಂದರೆ ಅರವತ್ತು ವರ್ಷ ನಿಮಗೆ ಯಾವಾಗ ಆಗುತ್ತದೋ ಆವಾಗ ನೀವು ಹಣವನ್ನು ಕಟ್ಟುವುದು ನಿಲ್ಲಿಸಲಾಗುತ್ತದೆ. ಪ್ರತಿಯೊಬ್ಬರು ಕೂಡ ತಿಂಗಳಿಗೆ ಐದು ಸಾವಿರವರೆಗೂ ಪಿಂಚಣಿ ಸಿಗುತ್ತದೆ. ಜೀವಿತಾವಧಿಯವರೆಗೂ ಕೂಡ ಈ ಪಿಂಚಣಿ ಸಿಗುತ್ತದೆ. ಅಕಸ್ಮಾತ್ ನೀವೇನಾದರೂ ಮರಣ ಹೊಂದಿದರೆ ನೀವು ನಾಮಿನಿ ಕೊಟ್ಟಿರ್ತೀರಲ್ಲ, ಅರ್ಜಿ ಹಾಕಬೇಕೆಂದರೆ ಯಾರಿಗಾದರೂ ನಾಮಿನಿ ಬೇಕಾಗುತ್ತದೆ. ಅದನ್ನು ಕೊಟ್ಟಿರ್ತೀರಲ್ಲ, ನಿಮ್ಮ ಹೆಂಡತಿಯಾಗಿರಬಹುದು ಅಥವಾ ಮಕ್ಕಳಿಗಾಗಿರಬಹುದು, ಅಂಥವರಿಗೂ ಕೂಡ ಈ ಒಂದು ಹಣವು ಒಂದೇ ಸಾರಿ ಒಂದು ಲಕ್ಷದಿಂದ ಎಂಟು ಲಕ್ಷದವರೆಗೂ ಲಾಭವಾಗಿ ಸಿಗುತ್ತದೆ. ಯೋಜನೆಯ ಮುಖ್ಯ ಉದ್ದೇಶ ಇದಾಗಿದೆ: ಕಡಿಮೆ ಹೂಡಿಕೆ, ಹೆಚ್ಚಿನ ಪಿಂಚಣಿ, ಮತ್ತೆ ನೂರು ಪ್ರತಿಶತ ಸರ್ಕಾರದ ಭರವಸೆ ಇದೆ.
ತೆರಿಗೆ ಪಾವತಿಸುವವರಿಗೆ ಹೆಚ್ಚುವರಿ ಸರ್ಕಾರದ ಕೊಡುಗೆ ಇದೆ ಮತ್ತು ಪ್ರತಿಯೊಬ್ಬರಿಗೂ ಅವಕಾಶವನ್ನು ಕಲ್ಪಿಸಿ ಈ ಭರವಸೆಯನ್ನು ಸರ್ಕಾರದಿಂದ ನೀಡಲಾಗಿದೆ. ಈ ಯೋಜನೆಯ ಪ್ರಯೋಜನವನ್ನು ಪಡೆದುಕೊಳ್ಳಿ. ಸ್ನೇಹಿತರೆ, ತಿಂಗಳಿಗೆ ಐದು ಸಾವಿರ ಸ್ಥಿರ ಆದಾಯ ಎಷ್ಟು ದೊಡ್ಡ ಸಹಾಯ ಕೊಡುತ್ತದೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಪ್ರತಿ ತಿಂಗಳು ಈ ಅವಕಾಶವನ್ನು ಕಲ್ಪಿಸಿ ಸರ್ಕಾರದಿಂದ ನೀವು ಎಷ್ಟು ಹಣವನ್ನು ಕಟ್ಟಿರ್ತೀರಾ ಅಷ್ಟು ಹಣವನ್ನು ಸರ್ಕಾರವೇ ನೀಡಿ ಪ್ರತಿ ತಿಂಗಳಿಗೂ ಈ ಅವಕಾಶವನ್ನು ಐದು ಸಾವಿರವರೆಗೂ ನೀಡಲಾಗುತ್ತದೆ. ಅರುವತ್ತು ವರ್ಷದ ನಂತರ ನಿಮಗೆ ಐದು ಸಾವಿರವರೆಗೂ ಪಿಂಚಣಿ ನೀಡಲಾಗುತ್ತದೆ. ಸ್ನೇಹಿತರೆ, ಬೇಗ ಬೇಗ ಅರ್ಜಿ ಹಾಕಿ. ಸ್ನೇಹಿತರೆ, ವೃದ್ಧಾಪ್ಯದಲ್ಲಿ ಕುಟುಂಬಕ್ಕೆ ಭಾರವಾಗದಂತೆ ಸ್ವಂತ ಹಣದ ಮೇಲೆ ನಿಮ್ಮ ಬದುಕು ಭರವಸೆ ಕೊಡುವುದಕ್ಕೆ ಸಾಧ್ಯವಾಗುತ್ತದೆ. ಬೇಗ ಬೇಗ ಅರ್ಜಿ ಹಾಕಿ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸಿದ್ದೇವೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಪ್ರತಿಯೊಬ್ಬರು ಈಗಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.